ಹಗರಣ ಮುಚ್ಚ ಹಾಕ್ಲಿಕ್ಕೆ ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನೋದು ಖರ್ಗೆ ಅವ್ರು ಹೇಳ್ತಾರೆ.
ಸಂವಿಧಾನ ತುರ್ತು ಪರಿಸ್ಥಿತಿ ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಹಗರಣಗಳನ್ನ ಮುಚ್ಚಾಕೊಳ್ಳೋಕೆ ಈಗ ಕೆಲವೊಂದಿಷ್ಟು
ತುರ್ತು ಪರಿಸ್ಥಿತಿ ಮುಚ್ಚ ಹಾಕ್ಲಿಕ್ಕೆ
ನೀಟ್ ಪರೀಕ್ಷೆ ಆಯಿತು, ನೀಟ್ ಪರೀಕ್ಷೆಯಲ್ಲಿ ಕ್ವಶನ್ ಪೇಪರ್ ಔಟ್ ಆಯಿತು.
ಕೇಸ್ಗಳಾಗ್ತಾ ಇದ್ದಾವೆ. ಖರ್ಗೆ ಅವರು ಹೇಳ್ತಾ ಇದ್ದಾರೆ, ಮಲ್ಲಿಕ್ ಪ್ರಿಯಾಂಕ್
ಮಲ್ಲಿಕಾರ್ಜುನ್ ಖರ್ಗೆ ಅವರು
ಪ್ರಿಯಾಂಕ್ ಖರ್ಗೆ.
ಪ್ರಿಯಾಂಕ ಖರ್ಗೆ ಅವರು.
ಮಾ ಇಬ್ರು ಒಂದೇ ಅಪ್ಪ ಮಕ್ಕಳು. ಈ ಹಗರಣ ನಡೆದಿರೋದು ಜೆ ಡಿ ಎಸ್ಸಿನ ಪ್ರಜ್ವಲ್ ರೇವಣ್ಣ, ಇದು ಅದು ವೈಯಕ್ತಿಕ ಅವ್ರದ್ದು. ಆದರೆ ನೂರ ಎಂಬತ್ತೇಳು ಕೋಟಿ ಜನಗಳ ದುಡ್ಡನ್ನು ನೀವು ಹೊಡೆದು ದುಡ್ಡು ಹೊಡೆದು ಹಗರಣ ಆಗಿದೆಯಲ್ಲ, ಅದನ್ನು ನೀವು ಯಾಕೆ ಮುಚ್ಚಾಕ್ತಾ ಇದ್ದೀರಾ? ನಿಮ್ಮ ಹಗರಣ ಬಯಲಿಗೆ ಬಂದಿರೋದು ಇದು ಅವ್ರ ವೈಯಕ್ತಿಕ, ಅದಕ್ಕೇನಾಗ್ತೈತೋ ಶಿಕ್ಷೆ ಹಾಗೆ ಆಗ್ತೈತೆ. ಆದ್ರೆ ನೂರ ಎಂಬತ್ತೇಳು ಕೋಟಿ ಬಡವರ ಹಣ ಹೊಡೆದಿದ್ದೀರಲ್ಲ ಎಸ್ ಸಿಗಳದು, ಅವ್ರಿಗೆ ಲೋನ್ ಕೊಡಕ್ಕೆ ಇಟ್ಟಣ, ಶಾಲಾ ಮಕ್ಕಳಿಗೆ ಫೀಸ್ ಕಟ್ಟಕ್ಕೆ ಇಟ್ಟಣ, ಅದನ್ನ ಲೂಟಿ ಹೊಡೆದಿದ್ರಲ್ಲ, ನಿಮ್ಮ ಲೂಟಿಗೆ ನಾವೇನು ಹೇಳಬೇಕು? ಇವತ್ತು ನಾವು ಹೋರಾಟ ಮಾಡ್ತಾ ಇರುವಂಥದ್ದು ಈ ದೇಶಕ್ಕೆ ಒಂದು ಕರಾಳ ಕಾಯ್ದೆಯನ್ನು ತಂದು ದೇಶದ ಅಂಬೇಡ್ಕರ್ ಸಂವಿಧಾನವನ್ನು ತಿರುಚಿ ಸರ್ವಾಧಿಕಾರ, ಬ್ರಿಟಿಷರು ಕೂಡ ಈ ಥರದ ಒಂದು ಆಳ್ವಿಕೆಯನ್ನು ಮಾಡಿಲ್ಲ. ಅವರು ಹೋರಾಟ ಮಾಡಿದ್ರೆ, ಸತ್ಯಾಗ್ರಹ ಮಾಡಿದ್ರೆ ಅರೆಸ್ಟ್ ಮಾಡೋರಷ್ಟೇ. ಸರ್ವಾಧಿಕಾರಿ ತಂದು ಎಲ್ಲ ನಾಯಕರನ್ನ, ಪತ್ರಕರ್ತರನ್ನ, ನ್ಯಾಯಾಧೀಶರನ್ನ ಜೈಲಿಗೆ ಇಟ್ಟಂಥವ್ರು ನೀವು, ದುರುಳರು ನೀವು. ನೀವು ಶಿಕ್ಷೆ ಆಗಬೇಕು. ನಿಮಗೆ ಶಿಕ್ಷೆ ಆಗಲಿಲ್ಲ ಇದುವರೆಗೂ, ಐವತ್ತು ವರ್ಷ ಆದರೂ ಕೂಡ ಈ ಎಮರ್ಜೆನ್ಸಿ ತಂದಂಥ ಕಾಂಗ್ರೆಸ್ ಅವ್ರಿಗೆ ಶಿಕ್ಷೆ ಆಗಿಲ್ಲ. ಆ ಶಿಕ್ಷೆ ಆಗಬೇಕು, ಅವರು ಕ್ಷಮಾಪಣೆ ಕೇಳಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತೀನಿ.